ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಕರ್ನಾಟಕ ಸರ್ಕಾರದಿಂದ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರೋತ್ಸಾಹ ಧನ ಸರ್ಕಾರದಿಂದ ಬಿಡುಗಡೆ ಮಾಡ್ತಾ ಇದೆ. ಫ್ರೆಂಡ್, ಏನು Prize money ಅಂತ ಹೇಳ್ತಾರಲ್ಲ, ಆ Prize money ಈಗ ಆ ವಿದ್ಯಾರ್ಥಿಗಳಿಗೆ ಕೊಡೋಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಕರೆಯಲಾಗಿದೆ. ವಿದ್ಯಾರ್ಥಿಗಳು, ಪಾಸಾದಂಥ ವಿದ್ಯಾರ್ಥಿಗಳು, SSLC, second year PUC ಪಾಸಾದಂಥರು ಮತ್ತು ಡಿಗ್ರಿ ಪಾಸಾದಂಥರು, BSc ಪಾಸಾದವರು, BCom, BBM, ಇವರು ಏನು ವಿದ್ಯಾರ್ಥಿಗಳು ಪಾಸಾಗಿರ್ತಾರಲ್ಲ, ಮೆರಿಟ್ ಮೇಲೆ ನಿಮಗೆ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಇಲ್ಲಿ ಏನು ನಿಮಗೆ ಎಷ್ಟು ಅಮೌಂಟ್ ಕೊಡ್ತಾರೆ, ಯಾರಿಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಫ್ರೆಂಡ್, ಇನ್ನು ನಮ್ಮ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ವಿದ್ಯಾರ್ಥಿ ಏನೋ ಒಂದು ಸಹಾಯಧನ ಆಗಲಿ, ಸ್ಕಾಲರ್ಶಿಪ್ ಆಗ್ಬೋದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ ಏನು ನಿಮಗೆ ತಿಳಿಸ್ತಾ ಇದ್ದೀನಿ, ವಿದ್ಯಾರ್ಥಿಗಳಿಗೆ SSLC, PUC ಮತ್ತು BA, BSc, BCom, BBMP, BBM ಏನೇ ವಿದ್ಯಾರ್ಥಿಗಳಿಗೆ, ಪಾಸಾದಂಥ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಹಾಯಧನ ಕೊಡ್ತಾ ಇದೆ. ಅಂದರೆ Prize money ಅಂತ ಏನಿದೆಯೋ, ಪ್ರೋತ್ಸಾಹ ಸಹಾಯಧನ ಕೊಡ್ತಾ ಇದೆ. ಆನ್ಲೈನಲ್ಲಿ ಅರ್ಜಿ ಹಾಕೋಂಥವ್ರು ದಯವಿಟ್ಟು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ. ಆ ಫ್ರೆಂಡ್, ಎಷ್ಟು ಅಮೌಂಟ್ ಕೊಡುತ್ತೆ ಅಂತ ನಿಮಗೆ ಡೀಟೇಲ್ಸ್ ತಿಳಿಸ್ತೀನಿ. SSLC ಪಾಸಾದಂಥ ವಿದ್ಯಾರ್ಥಿಗಳಿಗೆ 7,500 ಕೊಡ್ತಾರೆ. ಫ್ರೆಂಡ್, ಇಲ್ಲಿ ಯಾವುದೇ ಒಂದು ವಿದ್ಯಾರ್ಥಿ ಮಿನಿಮಮ್ಮು ಅವರು ಪರ್ಸೆಂಟೇಜ್ ಮೇಲೆ ಇಲ್ಲಿ ಸಹಾಯಧನ ಕೊಡ್ತಾರೆ. 60%ರಿಂದ 75% ಇರೋ ವಿದ್ಯಾರ್ಥಿಗಳಿಗೆ, SSLC pass ಆದವ್ರಿಗೆ 7,500. ಅದೇ ಥರ 75% ಮೇಲ್ಪಟ್ಟವರಿಗೆ, 75%ರಿಂದ 100% ಪಡೆದಂಥವ್ರಿಗೆ 15,000 ಇಲ್ಲಿ Prize money ಕೊಡ್ತಾರೆ SSLC ಅವರಿಗೆ. ಅದೇ ಥರ ಸೆಕೆಂಡ್ ಇಯರ್ PUC pass ಆದಂಥ ವಿದ್ಯಾರ್ಥಿಗಳಿಗೆ 60% ಮೇಲೆ ಹೆಚ್ಚಿದರೆ ಅವ್ರಿಗೆ 20,000 ರೂಪಾಯಿ ಹಣ ಇಲ್ಲಿ ಸಹಾಯಧನ ಸಿಗುತ್ತೆ. SSLC ಮಾತ್ರ ಏನು ಶೇಕಡ 60ರಿಂದ 75%ಗೆ 7,500. ಅದೇ 75% ಮೇಲಿದ್ದರೆ ಅವ್ರಿಗೆ 15,000 ಸಿಗುತ್ತೆ. ಸೆಕೆಂಡ್ ಇಯರ್ PUCಗೆ 20,000 ಸಿಗುತ್ತೆ. ನಂತರ ಇಲ್ಲಿ ಡಿಗ್ರಿ, BA, BSc, BCom, BB ಏನಿದೆಯೋ ಅಂಥ ವಿದ್ಯಾರ್ಥಿಗಳಿಗೆ ಫ್ರೆಂಡ್, ಇಲ್ಲಿ 25,000 60%ಗಿಂತ ಹೆಚ್ಚು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ನಿಮ್ಗೆ ಏನೇ ವಿದ್ಯಾರ್ಥಿಗಳು SSLC pass ಆಗಿರ್ಬೋದು ಅಥವಾ ಸೆಕೆಂಡ್ ಇಯರ್ PUC pass ಆಗಿರ್ಬೋದು, ಡಿಗ್ರಿ ಪಾಸ್ ಆಗಿರ್ಬೋದು, BSc pass ಆಗಿರ್ಬೋದು, BCom pass ಆಗಿರ್ಬೋದು, ಇವರೆಲ್ಲ ಪ್ರತಿಯೊಂದು 60% ಮೇಲಿರಬೇಕು. ಒಳಗಡೆ ಇರೋಂಥ ವಿದ್ಯಾರ್ಥಿಗಳಿಗೆ ಈ Prize money ಅನ್ನೋದು ಸಿಗ್ತಲ್ಲ, ನಾನು ಪ್ರೋತ್ಸಾಹ ಸಹಾಯಧನ. ಮೆರಿಟ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನು 60% ಮೇಲ್ಪಟ್ಟಂಥ ವಿದ್ಯಾರ್ಥಿಗಳಿಗೆ ಇದು ನಿಮಗೆ ಈ ಪ್ರೋತ್ಸಾಹಧನ ಸಿಗುತ್ತೆ. ಫ್ರೆಂಡ್, ಇಲ್ಲಿ 75% ಪಡೆದಿದ್ರೆ SSLCಯಲ್ಲಿ 15,000, ಅದೇ ಸೆಕೆಂಡ್ ಇಯರ್ PUC ಪಾಸಾದಂಥ ವಿದ್ಯಾರ್ಥಿಗಳು 20,000, ಇನ್ನು BA, BCom ಈ ಥರ ಪಡೆದವ್ರಿಗೆ 25,000 ರೂಪಾಯಿ ಸರ್ಕಾರದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಸಿಗುತ್ತೆ. ಫ್ರೆಂಡ್, ಇಲ್ಲಿ ಅರ್ಜಿ ಹಾಕಂದ್ರು ನೀವೇನು ನಿಮ್ಮ ಸೈಬರ್ ಸೆಂಟ್ರುಗಳಲ್ಲಿ ನೀವು ಹೋಗಿ ವಿಸಿಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವ ಬೇಕು ಅಂತ ಅಂದರೆ ಅಗತ್ಯವಿರೋ document SSLC marks card, ನೀವು ಏನಾರ ಸೆಕೆಂಡ್ ಇಯರ್ PUC pass ಆಗಿದರೆ ಮಾರ್ಕ್ಸ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಿಮಗೆ ಬೇಕಾಗುತ್ತೆ. ನೋಡಿ, ಈಗ SSLC marks card ಇಲ್ಲ, ನಾವು ಯಾವ ಥರ ಅರ್ಜಿ ಸಲ್ಲಿಸೋಣ ಅಂತ ನೀವು ಕೇಳ್ಬೋದು. SSLC marks card ಇಲ್ಲ ಅಂದರೆ ನಿಮಗೆ ಪ್ರಿಂಟೌಟ್ ಬರುತ್ತಲ್ಲ, ಈಗ ಸದ್ಯಕ್ಕೆ ನಿಮ್ಮ ಆನ್ಲೈನಲ್ಲಿ ಪ್ರಿಂಟೌಟ್ ಸಿಗುತ್ತಲ್ಲ, ಪ್ರಿಂಟೌಟ್ ತೆಗೆಸ್ಕೊಂಡು ನಿಮ್ಮ ಕಾಲೇಜ್ ಹತ್ರ, ಅಂದರೆ ಸೆಕೆಂಡ್ ಇಯರ್ PUC ಏನು ಓದಿರ್ತಿರಲ್ಲ, ಸೆಕೆಂಡ್ ಇಯರ್ ಆಗಲಿ, ಡಿಗ್ರಿ ಆಗಲಿ, SSLC ಆಗಲಿ, ನಿಮ್ಮ ಅಲ್ಲಿ ಆ ಸ್ಕೂಲ್ ಹತ್ರ ಹೋಗಿ ಆ ಹೆಡ್ಮಾಸ್ಟರ್ ಹತ್ರ ಸೀಲು ಸೈನು ಇದ್ರ ಮೇಲೆ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಇರುತ್ತಲ್ಲ, ಈಗ ಆನ್ಲೈನಲ್ಲಿ ಸಿಗುತ್ತಲ್ಲ, ಅದ್ರ ಮೇಲೆ ಸೀಲು ಸೈನು ಹಾಸ್ಕೊಂಡು ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ಅದಾದ ನಂತರ ನೀವು ಮತ್ತೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ್ರಿ, ಇಷ್ಟು ಕೆಲಸ ಮುಗೀತು ಅಂತ ತಿಳ್ಕೊಬೇಡ್ರಿ. ಆ ಡಾಕ್ಯುಮೆಂಟ್ಸು ನೀವು ತಿರ್ಗಾ ಕಲೆಕ್ಟ್ ಮಾಡ್ಕೊಂಡು ನೀವು ಏನು ನಿಮ್ಮ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ತಾಲೂಕುಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಿಮಗೆ ಸಂಬಂಧಪಡುವಂತಹ ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ. ಯಾವ ಒರಿಜಿನಲ್ ಮಾರ್ಕ್ಸ್ ಕಾರ್ಡು, ಏನೋ ನೀವು ಮಾರ್ಕ್ಸ್ ಕಾರ್ಡು ಮತ್ತು ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಡೀಟೇಲ್ಸು ಮತ್ತು ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಇಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ನೀವು ತಗೊಂಡೋಗಿ ಸಮಾಜ ಕಲ್ಯಾಣಕ್ಕೆ ಆಫ್ಲೈನಲ್ಲಿ ನೀವು ಕೊಟ್ಟು ಎಂಟ್ರಿ ಮಾಡಿಸ್ಬರ್ಬೇಕಾಗುತ್ತೆ. ಇದು ನಾವು ಇಲ್ಲಿ ನಾವು ಸೈಬರ್ ಸೆಂಟ್ರಲ್ಲಿ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಅಥವಾ ಇಲ್ಲೇ ಲಿಂಕಲ್ಲಿ ನೋಡ್ಕೊಂಡು ನಾವು ಅಪ್ಲಿಕೇಶನ್ ಹಾಕೋದು ಮುಗೀತು ಅಂತ ತಿಳ್ಕೊಬೇಡಿ. ಇದನ್ನ ನಿಮ್ಮ ಸಮಾಜ ಕಲ್ಯಾಣಕ್ಕೆ ಇಷ್ಟು ದಾಖಲೆಗಳು ತಗೊಂಡೋಗಿ ನೀವು ಸಮಾಜ ಕಲ್ಯಾಣಕ್ಕೆ ನೀವು ಕೊಡಬೇಕಾಗುತ್ತೆ. ಅದಾದ ನಂತರ ನಿಮಗೆ ಇಲ್ಲಿ ಹಣ ಬರುತ್ತೆ ಸರ್ಕಾರದಿಂದ. ಏನು ವಿದ್ಯಾರ್ಥಿಗಳಿಗೆ 60% ಇದೆ, 75% ಪಡೆದಂಥ ವಿದ್ಯಾರ್ಥಿಗಳು 7,500 ಆಗಿರ್ಬೋದು SSLCಯಲ್ಲಿ. ನಂತರ 75% ಮೇಲ್ಪಟ್ಟ SSLC ವಿದ್ಯಾರ್ಥಿಗಳಿಗೆ 15,000, ಸೆಕೆಂಡ್ ಇಯರ್ PUC 20,000, ಅದಾದ ನಂತರ BA degree 25,000 ರೂಪಾಯಿ ನಿಮಗೆ ಸರ್ಕಾರದಿಂದ ಪ್ರೋತ್ಸಾಹ ಧನ ಸಹಾಯಧನ ಸಿಗುತ್ತೆ. Prize money ಅಂತಾರಲ್ಲ, ಸಿಗುತ್ತೆ. ಆಕಷ್ಟು ಇನ್ನೂ ಯಾವುದೇ ಥರ ಡೇಟು ಕ್ಲೋಸ್ ಆಗಿಲ್ಲ. ಇದರ ಬಗ್ಗೆ ಇನ್ನು ಯಾವುದೇ ಥರ ಅರ್ಜಿ ಸಲ್ಲಿಸ್ಬೋದು. ಸರ್ಕಾರದಿಂದ ಕೊನೆ ದಿನಾಂಕ ಎಲ್ಲಿ ಪ್ರಕಟಿಸಿಲ್ಲ. ಹಾಗಾಗಿ ನೀವು ಅರ್ಜಿ ಹಾಕೋಂಥವ್ರು ಎಲ್ಲ ಡಾಕ್ಯುಮೆಂಟ್ಸ್ಗಳೆಲ್ಲ ಹೊಂದಿಸ್ಕೊಂಡು ನೀವು ಅರ್ಜಿ ಸಲ್ಲಿಸಿ 15 ದಿನದ ಒಳಗಡೆ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಆ ಡಾಕ್ಯುಮೆಂಟ್ಸ್ ನೀವು ಕೊಡಬೇಕಾಗುತ್ತೆ. ನಿಮ್ಮ ನಿಮ್ಮ ಹತ್ತಿರ ಇರುವಂಥ ಸಮಾಜ ಕಲ್ಯಾಣ ಇಲಾಖೆ ಹತ್ರ ಹೋಗಿ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ.
ಎಷ್ಟೋ ಜನ, ಸಾಕಷ್ಟು ಜನ ಇದು Prize money ಸರ್ಕಾರದಿಂದ ಕೊಡುವಂಥ ಸಹಾಯ ಧನಕ್ಕೆ ನೀವು SSNSP ಇದು ಸ್ಕಾಲರ್ಶಿಪ್ಗಳಾದರೆ ಅದು ನೀವು ಆನ್ಲೈನಾಗ ಡೈರೆಕ್ಟ್ ಅಪ್ಲೈ ಮಾಡಿದ್ರೆ ಸಾಕು, ಇಲ್ಲ ಅದೇ ಇದಾಗ್ಬಿಡುತ್ತೆ. ಬಟ್ ಇದು ಮಾತ್ರ Prize money ಇರೋದ್ರಿಂದ ನೀವು ಅಲ್ಲಿ ಡಾಕ್ಯುಮೆಂಟ್ಸ್ಗಳು ಸಮಾಜ ಕಲ್ಯಾಣ ಇಲಾಖೆಗೆ ಕೊಡಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ವಿಷಯ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ. ನಮಸ್ಕಾರ. ಇಂದ ಏನು ಕೊಡ್ತಾ ಇದೆ ಪ್ರೋತ್ಸಾಹ ಸಹಾಯಧನ ಅಂದರೆ Prize money ಅನ್ನೋದು ಫ್ರೆಂಡ್, ಇದು SC ST ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಜಿ ಕರೆಯಲಾಗಿದೆ. ಏನು ವಿದ್ಯಾರ್ಥಿಗಳು 60% ಮೇಲ್ ಪಡೆದಂಥ ವಿದ್ಯಾರ್ಥಿಗಳು ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಫ್ರೆಂಡ್ಸ್, ಸೈಬರ್ ಸೆಂಟ್ರ್ಗಳಲ್ಲಿ ನೀವು ವಿಸಿಟ್ ಮಾಡಿ, ಇಲ್ಲ ಅಥವಾ ನಮ್ಮ ಲಿಂಕು ಸಹ ಇಲ್ಲಿ ಕೊಟ್ಟಿರ್ತೀನಿ, ಅದು ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಸದ್ಯಕ್ಕೆ ಇದು ಮತ್ತೊಮ್ಮೆ ತಿಳಿಸ್ತೀನಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.